ಮೊದಲಿಗೆ ಶ್ರೀ ಬಸವೇಶ್ವರ ಪಾದಗಳಲ್ಲಿ ಚಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ಕೆ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂಥ ಶ್ರೀ ಅಪ್ಪಾಜಿಯವರ ಚಿರಸಾಷ್ಟಾಂಗ ನಮಸ್ಕಾರಗಳಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ಒಂದು ಐವತ್ತನೇ ವರ್ಷದ ನಮ್ಮ ರಾಜ್ಯ ಮಟ್ಟದ ಒಂದು ಬೃಹತ್ ಅಭಿನಂದನಾ ಸಮಾರಂಭ ಈ ಸಮಾರಂಭ ಯಾತಕ್ಕಾಗಿ ಅಂದ್ರೆ ಅಪ್ಪಾಜಿಯವರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ಸಿಕ್ಕಿದ್ದಕ್ಕೋಸ್ಕರ ಇದೊಂದು ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ನಾವು ಭಾಳ ನಿರೀಕ್ಷೆ ಇಟ್ಟಿದ್ದೆವು ಹತ್ತು ವರ್ಷಗಳ ಆತೀಗ. ನಾನು ನಿರೀಕ್ಷೆ ಇಟ್ಟಂಥ ನಾನು ಒಬ್ಬ ಮಠದ ಮೇಲೆ ಭಕ್ತ, ನಾ ಮಠಕ್ಕೆ ಭಾಳ ಸಲ ಬರಂಗಿಲ್ಲ. ಆದರೂ ಕೂಡ ನಾವೊಂದು ಯಾವುದೇ ಅಭಿವೃದ್ಧಿ ಕೆಲಸಕ್ಕೆ ಹೋಗ್ಬೇಕಂದ್ರೆ ನಮ್ಮ ಮನುಷ್ಯನಾಗ ಅಪ್ಪವ್ರು ನೆನೆಸ್ಕೋತ ಹೋಗ್ಬೇಕಂದ್ರೆ ಅವ್ರ ಅಪ್ಪಾಜಿ ಅವ್ರ ಗಾಡಿ ನಾನು ಎದುರಿಗೆ ಬರ್ತೈತಿ. ನನ್ನ ಪ್ರತ್ಯಕ್ಷ ಆಗಿದ್ದಿದೆ. ನಾ ಕೆಲಸಕ್ಕೆ ಎಲ್ಲಿ ಹೋಗ್ಬೇಕಂದ್ರೆ ಅಪ್ಪಾಜಿ ಅವ್ರ ಗಾಡಿ ಎದುರಿಗೆ ಬರ್ತೈತಿ, ಅಲ್ಲಿ ನಾನು ನಮಸ್ಕಾರ ಮಾಡ್ತೀನಿ. ಅಪ್ಪ ಅವ್ರು ನೋಡಿ ನನಗೂ ನಮಸ್ಕಾರ ಮಾಡಿ ಗಾಡಿ ತನ್ನ ತನ್ನ ತಾವು ಹೋಗತಿ. ನನ್ನ ಕೆಲಸ ಸುಲಲಿತವಾಗಿ ಇವತ್ತಿಗೆ ಯಾವ ಅಭಿವೃದ್ಧಿ ಕೆಲಸ ಬೇಕಾದ್ರೆ ಅಪ್ಪರ ಆಶೀರ್ವಾದದಿಂದ ನಾವಿಲ್ಲಿ ಸ್ಟೇಜ್ ಮೇಲೆ ಕೂತಿದ್ದೆವು. ಅದಕ್ಕಾಗಿ ಅಪ್ಪಾಜಿ ಅವರಿಗೆ ಐವತ್ತನೇ ಸ್ವಾತಂತ್ರ್ಯದ ಇದೊಂದು ಸಂಭ್ರಮದ ಪ್ರಶಸ್ತಿ ಸಿಕ್ಕೈತಿ. ಇದಕ್ಕೆ ನಮಗೆ ಅಸಮಾಧಾನ ಐತಿ. ನನಗೇನ ಹುಮ್ಮಸ್ಸಿಲ್ಲಿ ಪ್ರಶಸ್ತಿ ಸಿಕ್ಕಿದ್ದಕ್ಕೆ ಯಾಕಂತ ಕೇಳ್ರಿ, ಅಪ್ಪಾಜಿ ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಗಬೇಕು. ಅದಕ್ಕೆ ನಾವು ನೀವೆಲ್ಲರೂ ಸಿದ್ದು ಕೊಣ್ಣೂರು ಅವ್ರಿಗೆ ಇವತ್ತಿಗೂ ಮನವಿ ಮಾಡ್ಕೋತೀವಿ. ತಿಮ್ಮಾಪುರ ಸಾಹೇಬ್ ನಡ್ಕೊಂಡು ಇನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಇನ್ನೂ ಟೈಮ್ ಐತಿ. ಸಿದ್ದು ಕೊಣ್ಣೂರು ಅವರು ಕ್ರಿಯಾಶೀಲರು. ಈ ಪ್ರಶಸ್ತಿ ಸಿಗಬೇಕಾದ್ರೆ ಎಲ್ಲ ಸಚಿವರ ಮೇಲೆ ಒತ್ತಡದಿಂದ ಅವರು ಅಪ್ಪಾಜಿ ಅವ್ರಿಗೆ ಏನು ಪ್ರಶಸ್ತಿ ಸಿಕ್ಕತಿ ನಮ್ಗೆ ಹೆಮ್ಮೆ ಐತಿ. ಆದರೂ ಕೂಡ ರಾಜ್ಯೋತ್ಸವ ಪ್ರಶಸ್ತಿ ನಮ್ಮ ಬಂಡಿಗಣಿ ಮಠಕ್ಕೆ ಸಿಕ್ಕಾಗನ ಇದು ನಮಗೊಂದು ಪ್ರಶಸ್ತಿ ಗೌರವ ಸಿಗ್ತೈತಿ ಅನ್ನುವಂಥ ಮಾತು ನಾವು ಹೇಳಬೇಕಾಗೈತಿ. ನೋಡ್ರಿ, ಕೆಲವೊಂದು ಮ ನಾವು ವಿಚಾರಗಳನ್ನ ಹಂಚಿಕೊಳ್ಳಿ ರಗಡ ಕೂಡಲ ಸಂಗಮದಾಗ ಅನುಭವ ಮಂಟಪ ಹಂಚಿಕೊಂಡಾರ. ಆ ಅನುಭವ ಮಂಟಪ ಇಲ್ಲಿ ಈ ರೀತಿ ಅಲ್ಲಿ ಇರ್ತಿತ್ತಿಲ್ಲೋ ಯಾರಿಗೂ ಗೊತ್ತಿಲ್ಲ. ಅದನ್ನು ನಾವು ಇಲ್ಲಿ ಕಾಣಬೇಕಾಗೈತಿ. ಕೂಡಲ ಸಂಗಮ ಅನುಭವ ಮಂಟಪ ಎಲ್ಲಿ ಕಾಣಬೇಕಪ್ಪ? ನಾವೆಲ್ಲರೂ ನೋಡಿಲ್ಲ ಅಂದ್ರೆ ಬಂಡಿಗಣಿ ಅಪ್ಪಾಜಿ ಅವರ ದೃಷ್ಟಿಯೊಳಗೆ ಇದನ್ನೆಲ್ಲ ನಾವು ಕಾಣಬೇಕಾಗೈತಿ. ಅದಕ್ಕಾಗಿ ಮುಂದೆ ಬರುವಂಥ ದಿನಮಾನಗಳಲ್ಲಿ ಇಡೀ ನಮ್ಮ ಕರ್ನಾಟಕ ಸರ್ಕಾರಕ್ಕೂ ಸಹಿತ ಅನ್ನ ನೀಡುವಂಥ ಕೆಲಸ ಸಾಧ್ಯ ಇಲ್ಲ ಆಗಲಿಕ್ಕೆ. ಯಾಕಂತ ಕೇಳಿ, ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಗೋವಾ ನಾಲ್ಕು ರಾಜ್ಯಗಳಲ್ಲಿ ಯಾರಾದರೆ ಅನ್ನ ದಾಸೋಹ ಜಾತ್ರೆ ಮುಗಿಯುತ್ತಕ ನಡೆಸಿಕೊಡ್ತಿದ್ರಲ್ಲ ಅದು ಅಪ್ಪಾಜಿಯವರು. ನಾವು ಯಾರೇ ನಮ್ಮ ಮನೆಗೆ ಬಂದರೆ ಒಂದು ಗ್ಲಾಸ್ ನೀರು ಕೊಡು ಕಿಮ್ಮತ್ತಾಗಂಗಿಲ್ಲ ನಮ್ಗೆ. ಏನು ಸಣ್ಣದಾಗ ನಾನು ಹೇಳ್ರಿ, ಇಲ್ಲಿದ ಕಟ್ಟಿಗೆ ಒಯ್ಬೇಕು, ನೀರಿನ ಟ್ಯಾಂಕರ್ ಒಯ್ಬೇಕು, ಮಾಡೋರು ಎಲ್ಲ ಹಿಟ್ಟಕ್ಕಿಗಳನ್ನು ಟ್ರಕ್ ಟ್ರಕ್ ಟ್ಯಾಕ್ಟ್ರಲ್ಲಿ ಹೇರ್ಕೊಂಡು ಹೋಗಿ ಅಲ್ಲಿ ಅನ್ನ ನೀಡೋದಂದ್ರೆ ಯಾವ ಸರ್ಕಾರಕ್ಕೂ ಆಗಲಾರ್ದಂಥ ಕೆಲಸ ಇದು. ಅದನ್ನು ನೀವು ನಾವು ಎಲ್ಲ ಮನಗಂಡ ಅಪ್ಪಾಜಿ ಅವ್ರಿಗೆ ಡಾಕ್ಟರ್ ರೇಟ್ ಸಿಗಬೇಕು, ರಾಜ್ಯೋತ್ಸವ ಪ್ರಶಸ್ತಿ ಸಿಗಬೇಕು, ಪದ್ಮಭೂಷಣ ಪ್ರಶಸ್ತಿ ಸಿಗ್ಬೇಕು.
ಏನೇನು ನಮ್ಮ ಕರ್ನಾಟಕ ರಾಜ್ಯದ ಪ್ರಶಸ್ತಿಗೆ ಅದಾವ ಅಪ್ಪಾಜಿ ಅವರಿಗೆಲ್ಲ ಸಿಗಬೇಕಂತೇಳಿ ನಾವು ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೆ, ಈ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಹಿರಿಯರಿಗೆ ನಾವು ಮನವಿ ಮಾಡ್ಕೋತನು. ನಾವು ನೀವೆಲ್ಲರ ಒತ್ತಡ ತಂದ ಈಗ ನೋಡ್ರಿ, ತಾನಾಗೆ ಪ್ರಶಸ್ತಿ ಬರುವಂಥ ಕಾಲ ಹೋಗಿಬಿಟ್ಟೈತಿ. ಅದೊಂದು ಕೆಲವೊಮ್ಮೆ ಇತ್ತ ಗುರುತಿಸಿ ಪ್ರಶಸ್ತಿ ಕೊಡ್ತಿದ್ರ, ಈಗ ಹಂಗಿಲ್ಲ, ಈಗ ವಶೀಲಿ ಮೇಲೆ ಪ್ರಶಸ್ತಿ ಸಿಗಾಕತ್ತಾವು. ಅದಕ್ಕಾಗಿ ಈ ಮಠಕ್ಕೆ ಹಂಗಾಗಬಾರ್ದು. ನಾವು ನೀವೆಲ್ಲ ಗೊತ್ತೇ ಕೊಡೋದು ಇಲ್ಲೇ ಮಠದಿಂದನೇ ಪ್ರಶಸ್ತಿ ಸಿಗುವಂಥ ಕಾರ್ಯ ನಾವು ನೀವೆಲ್ಲ ಮಾಡೋಣ ಅಂತೇಳಿ ತಮ್ಮೆಲ್ಲರಿಗೂ ಕೈ ಮುಗಿದು ಇದೊಂದು ಪ್ರಶಸ್ತಿ ಸಿಕ್ಕಂಥ ಅಪ್ಪಾಜಿ ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಹಿರಿಯರಿಗೂ, ತಾಯಂದಿರಿಗೂ, ಅಕ್ಕ ತಂಗಿಯರಿಗೂ ನನ್ನ ಚಿರಸಾಸ ನಮಸ್ಕಾರವನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಬಸವಾದಿ ಶರಣರು.
ದೇಸಾರಟ್ಟಿ ಸರ್.